ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟ ಭವಾನಿ ಸೌಂದರ್ಯ ಲಹರಿಯ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ಲೋಕ ಎಪ್ಪತ್ತರಿಂದ ಎಂಬತ್ತರವರೆಗೂ ಇರುವಂತಹ ಅಮ್ಮನವರ ಬಾಹು ಸೌಂದರ್ಯ, ಹಸ್ತ ಸೌಂದರ್ಯ, ಗಜ ಕುಂಭಗಳಂತಹ ಸ್ತನಯುಗ್ಮ ಸೌಂದರ್ಯ, ಜಗನ್ಮಾತೆಯ ವಕ್ಷೋಜ ಸೌಂದರ್ಯ, ಜಗನ್ಮಾತೆಯ ವಕ್ಷಸ್ಥಲದಲ್ಲಿ ಆಭರಣವಾಗಿರುವ ಮುತ್ತಿನ ಹಾರಗಳ ಸೌಂದರ್ಯ, ಜಗನ್ಮಾತೆಯ ಅಪಾರ ದಯಾರಸ ಪೂರಿತ ಸ್ತನ್ಯದ ಪ್ರಭಾವ, ಜಗನ್ಮಾತೆಯ ನಾಭಿರೋಮಾವಳಿಯ ಸೌಂದರ್ಯ, ಅಮ್ಮನವರ ರೋಮಾವಳಿ ವೈಭವ, ನಾಭಿಯ ವೈಭವ, ಅಮ್ಮನವರ ಕಟಿ ವೈಭವ ಹಾಗೂ ಕೊನೆಗೆ ಸೊಂಟದ ಮಧ್ಯದಲ್ಲಿರುವ ಮೂರು ಭಾಗ್ಯರೇಖೆಗಳು, ಆ ತ್ರಿವಳಿ ಮಧ್ಯದ ವೈಭವ, ಇವುಗಳನ್ನು ವರ್ಣಿಸಲಾಗಿದೆ. ವಿಶೇಷವಾಗಿ ಯಾವ ಭಾಗವನ್ನು ತಾಯಿಯ ಮಡಿಲು ಎಂದು ಕರೆಯುತ್ತೇವೆಯೋ, ಯಾವ ಭಾಗದಲ್ಲಿ ಆಗ ತಾನೇ ಹುಟ್ಟಿದ ಮಗುವು ತಾಯಿಯ ಎದೆಯ ಮೇಲೆ ಆಶ್ರಯ ಪಡೆದು ತಾಯಿಯ ಸ್ತನ್ಯವನ್ನು ಕುಡಿದು ತನ್ನ ಭವಿಷ್ಯದ ಬದುಕನ್ನು ರೂಪಿಸಿಕೊಳ್ಳುತ್ತದೆಯೋ, ತಾಯಿಯ ಮಡಿಲು ಎಂದು ಕರೆದು ನಮ್ಮೆಲ್ಲರಿಗೂ ಕೂಡ ಭವಿಷ್ಯದ ದಿನದಲ್ಲಿ ದಿನಗಳಿಗೆ ಒಂದು ಆರಂಭವನ್ನು ಹಾಡಿದಂತಹ, ಆನಂದವನ್ನು ಕೊಟ್ಟಂತಹ, ಸುರಕ್ಷತೆಯನ್ನು ಕೊಟ್ಟಂತಹ ತಾಯಿಯ ಮಡಿಲು ಎನಿಸಿಕೊಂಡ ತಾಯಿಯ ಎದೆ, ತಾಯಿಯ ಸ್ವ ತಾಯಿಯ ಹೊಟ್ಟೆಯ ಮೇಲೆ ಈ ಭಾಗಗಳನ್ನು ವಿಶೇಷವಾಗಿ ವರ್ಣಿಸುತ್ತಾ ಮಗುವಿಗೆ ತಾಯಿಯೊಡನೆ ಸಂಬಂಧ ಆರಂಭವಾದ ದಿನಗಳನ್ನು, ಆರಂಭವಾದ ಕ್ಷಣಗಳನ್ನು ಶಂಕರಾಚಾರ್ಯರು ಮಾರ್ಮಿಕವಾಗಿ ಇಲ್ಲಿ ಕವಿಯಾಗಿ ವರ್ಣಿಸಿದ್ದಾರೆ. ಬನ್ನಿ ಕೇಳೋಣ. ಶ್ಲೋಕ ಎಪ್ಪತ್ತೊಂಬತ್ತು, ಅಮ್ಮನವರ ಕಠಿ ವೈಭವ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ನಿಸರ್ಗಕ್ಷೀಣಸ್ಯ ಸ್ತನತಟಭರೇಣ ಕ್ಲಮಜುಷೋ ನಮನ್ಮೂರ್ತೆ ನಾರೀತಿಲಕ ಶನಕೈಃ ಸೃಟ್ಯತ ಇವ ಚಿರಂತೆ ಮಧ್ಯಸ್ಯ ತ್ರುಟಿತತಟನೀತೀರತರುಣಾ ಸಮಾವಸ್ಥಾಸ್ಥೇಮ್ನೋ ಭವತು ಕುಶಲಂ ಶೈಲತನಯೇ.
ಅರ್ಥ: ಹೇ ತಾಯಿ ಜಗನ್ಮಾತಾ, ಹೇ ನಾರೀಲತಿ ನಾರೀ ತಿಲಕ, ಸಹಜವಾಗಿಯೇ ಕೃಶವಾಗಿಯೂ ಸ್ತನಗಳ ಭಾರದಿಂದ ಬಾಗಿ ಬಳಲಿರುವುದು ಬಗ್ಗಿರುವುದು ಆಗಿ ಎಲ್ಲಿ ಯಾವಾಗ ಮುರಿದು ಹೋಗುವುದೋ ಎನ್ನುವಂತಿರುವುದು, ನದಿ ದಡದಲ್ಲಿದ್ದು ಇನ್ನೇನು ಬೀಳುವಂತಹ ಮರದಂತೆ ನಿಂತಿರುವುದು ಆದ ನಿನ್ನ ಕಟಿಗೆ ಚಿರಕಾಲ ಕುಶಲವಾಗಲಿ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಸೊಂಟದ ಸೌಂದರ್ಯ ವೈಭವ ವರ್ಣಿಸಿದ್ದಾರೆ. ಹೆಂಗಸರಿಗೆ ಅವರ ಸೊಂಟ ಬಹಳ ಅಂದವಾದದ್ದು. ಸಣ್ಣಗೆ ಕೃಶವಾಗಿ ಇರುವ ಸ್ತ್ರೀ ಸೊಂಟ ಅವಳ ಶರೀರದ ಮೇಲ್ಭಾಗಕ್ಕೂ ಕೆಳಭಾಗಕ್ಕೂ ಮಧ್ಯದ ನಾಭಿರೇಖೆಯಂತಹುದು. ಹೆಂಗಸು ನಡೆಯುವುದು ನೇರವಾಗಿ ಸ್ಥಿಮಿತವಾಗಿ ಅಂದವಾಗಿರಬೇಕೆಂದರೆ ಆಕೆಯ ಸೊಂಟ ದೃಢವಾಗಿರಬೇಕು. ಸಣ್ಣಗೂ ಅಂದವಾಗೂ ಇರುವ ಸೊಂಟ ಸ್ತ್ರೀ ಸೌಂದರ್ಯವನ್ನು ಇಮ್ಮಡಿಯಾಗಿಸುತ್ತದೆ. ಆದರೆ ಹೆರಿಗೆಗಳ ನಂತರ ವಯಸ್ಸಾದ ಮೇಲೆ ಸೊಂಟ ದಪ್ಪವಾಗಿ ಅಳತೆ ಮೀರಿ ಬೆಳೆಯುತ್ತದೆ. ವ್ಯಾಯಾಮ ಸ್ವಲ್ಪ ಕಡಿಮೆ ಮಾಡುತ್ತದೆಯಾದರೂ ಪೂರ್ತಿಯಲ್ಲ. ಹೀಗೆ ಸೊಂಟ ಬೇಗ ದಪ್ಪಗಾಗದಂತೆ ಮಾಡಲು ಹಿಂದಿನ ಕಾಲದಲ್ಲಿ ಹೆಂಗಸರು ಆರ್ಥಿಕವಾಗಿ ಬಲವಾಗಿದ್ದವರು ಬಂಗಾರದ ಅಥವಾ ಚಿನ್ನದ ಒಡ್ಯಾಣ, ಹಾಗಿಲ್ಲದವರು ಬೆಳ್ಳಿಯ ಒಡ್ಯಾಣ ಹಾಕಿಕೊಳ್ಳುತ್ತಿದ್ದರು. ಸೊಂಟಕ್ಕೆ ಆಧಾರ, ಸಪೋರ್ಟ್ ಆಗಿ ಗಟ್ಟಿತನವನ್ನು, ಸೊಂಟ ನೋವು ಬೆನ್ನು ನೋವು ಬರದಂತೆ ಅದು ಸಹಾಯ ಕೊಡುತ್ತಿತ್ತು. ಆಭರಣವಾಗಿಯೂ ಅಲಂಕಾರವಾಗಿಯೂ ಅಗತ್ಯವಿದ್ದಾಗ ಆರ್ಥಿಕವಾಗಿ ಸಹಾಯವಾಗಿಯೂ ಇರುತ್ತಿದ್ದವು ಆ ಆಭರಣಗಳು. ಹಾಗೆಯೇ ಬಾಣಂತಿ ಸ್ತ್ರೀಯರಿಗೆ ಸೊಂಟಕ್ಕೆ ಗಟ್ಟಿಯಾಗಿ ಒಂದು ಬಟ್ಟೆ ಎರಡು ಮೂರು ತಿಂಗಳವರೆಗೂ ಕಟ್ಟುತ್ತಿದ್ದರು, ಸೊಂಟ ನೋವು ಬಾರದಂತೆ. ಈಗ ಈ ಸಿಸೇರಿಯನ್ ಕಾಲದಲ್ಲಿ ಒಂದು ಹೆರಿಗೆಯಾದ ಮೇಲೆ ಹೆಂಗಸಿನ ಸೊಂಟ ಗಾಡಿಯ ಚಕ್ರದಂತಾಗುತ್ತದೆ. ನನಗೆ ಸೊಂಟ ನೋವು ಬೆನ್ನು ನೋವು ಎನ್ನುವುದು ಮೈ ದಪ್ಪವಾಗಿ ಆ ದೇಹವನ್ನು ಹೊತ್ತು ಓಡಾಡುವುದೇ ಭಾರವಾಗಿ ಅದನ್ನು ತಗ್ಗಿಸಲು ವಾಕಿಂಗ್, ಜಾಗಿಂಗ್, ವ್ಯಾಯಾಮ ಕೇಂದ್ರಗಳು, ಸೊಂಟದ ಸುತ್ತಲಿರುವ ಕೊಬ್ಬು ತೆಗೆಯುವಂತಹ ಹೊಸ ಹೊಸ ಪದ್ಧತಿಗಳು ಬಂದಿವೆ. ಇದೆಲ್ಲ ಏನೆಂದರೆ ದೊಡ್ಡದಾಗುತ್ತಿರುವ ಸೊಂಟವನ್ನು ಹಿಡಿತದಲ್ಲಿಟ್ಟುಕೊಳ್ಳಲು ಒಡ್ಯಾಣ ಮಾಡಿಸಲು ಬೆಳೆದ ಬಲೆ ಬೆಲೆಗಳು ಔಟ್ ಆಫ್ ಫ್ಯಾಷನ್. ಆಪರೇಷನ್ ಆದಾಗ ಹಾಕಿದ ಹೊಲಿಗೆ ಅಡ್ಡ ಬರುವುದರಿಂದ ನಡುಕಟ್ಟು ಕಟ್ಟಲಾರದ್ದು ಆಗುವಂತಹ ಅನರ್ಥಗಳು. ಕಲಿಯುಗ ಸಮಸ್ಯೆಗಳಲ್ಲಿ ಇವು ಕೆಲವಾದರೆ ಅಮ್ಮನವರ ಸೊಂಟ ಆಚಾರ್ಯರು ಹೇಗೆ ವರ್ಣಿಸಿದ್ದಾರೆ? ಕೋಟಿ ಕೋಟಿ ಮಕ್ಕಳಿಗೆ ತಾಯಿಯಾದ ಆಕೆ, ಆ ಜಗನ್ಮಾತೆ, ಕೃಷ ಮಧ್ಯೆ ಆಕೆ ಸ್ತನಗಳ ಭಾರದಿಂದ ತನ್ನ ಕೋಟ್ಯಾನುಕೋಟಿ ಮಕ್ಕಳಿಗೆ ಆಹಾರ ಹಂಚಿಕೊಡುವ ಅಮೃತ ಪಯಃ ಪಾರಾವಾರಹ ಕ್ಷೀರಸಾಗರಗಳಾದ್ದರಿಂದ ಆಕೆಯ ಸೊಂಟ ಸ್ವಲ್ಪ ಬಾಗಿದೆ. ವರ್ಷಾಕಾಲದಲ್ಲಿ ದಡಮೀರಿ ಪ್ರವಹಿಸುತ್ತಿರುವ ನೀರಿನಿಂದ ದಡ ಸ್ವಲ್ಪ ಸರಿದು ನೀರಿನಲ್ಲಿ ಸೇರಿ ಹೋಗಿ ಆ ದಡದಲ್ಲಿದ್ದ ವೃಕ್ಷ ಸ್ವಲ್ಪ ಬಾಗಿರುತ್ತದೆ. ಹಾಗೆ ಕಾಣಿಸುತ್ತಿರುವ ಆ ತಾಯಿಯ ಸೊಂಟಕ್ಕೆ ಚಿರಕಾಲ ಕುಶಲವಿರಲಿ ಎನ್ನುವ ಆಚಾರ್ಯರ ಆಕಾಂಕ್ಷೆಯಲ್ಲಿ ಸಕಲ ಚರಾಚರಗಳ ಭಾರ ವಹಿಸುತ್ತಿರುವ ಆ ಬ್ರಹ್ಮಾಂಡ ಕೋಟಿ ಜನನಿಯ ಸೊಂಟ ಮೇಲೆ ಏಳು ಲೋಕಗಳು ಕೆಳಗಿನ ಏಳು ಲೋಕಗಳ ಭಾರವನ್ನು ಸಮನಾಗಿ ವಹಿಸಬೇಕಲ್ಲವೇ? ಎಷ್ಟು ಎಷ್ಟು ಮಾತ್ರವಾದರೂ ಆಲಸ್ಯವಾದರೆ ಮತ್ತಿಷ್ಟು ಬಾಗಿ ಸೊಂಟ ನೆಟ್ಟಗೆ ಇಲ್ಲವಾದರೆ ಸರ್ವಲೋಕಗಳು ಅಲ್ಲೋಲಕಲ್ಲೋಲವಾಗಿ ಹೋಗುತ್ತವೆಯಲ್ಲವೇ ಎನ್ನುವ ಭಾವವಿದೆ. ಈ ವರ್ಣನೆ ಪ್ರಕೃತಿಯೊಡನೆ ತಾದಾತ್ಮ್ಯ ಹೊಂದಿ ಪ್ರಕೃತಿ ರೂಪಿಣಿಯಾಗಿ ಜಗನ್ಮಾತೆಯನ್ನು ದರ್ಶಿಸಬಲ್ಲ ಮಹಾತ್ಮರಿಗೆ, ಮಾನವೋತ್ತಮರಿಗೆ ಮಾತ್ರವೇ ಸಾಧ್ಯವಾಗುತ್ತದೆ. ಹಾಗೆ ದರ್ಶಿಸಲಾರದವರಿಗೆ ಅಮ್ಮಯ್ಯ, ಅಮ್ಮನವರ ಬಾಗಿದ ಸೊಂಟವೇನೋ, ಬಿದ್ದು ಹೋಗುತ್ತಿರುವ ದಡವೇನೋ, ಸ್ತನಗಳ ಭಾರವೇನೋ, ಅವಕ್ಕೂ ಅಮ್ಮನವರ ಸೊಂಟಕ್ಕೂ ಕುಶಲಕ್ಕೂ ಸಂಬಂಧವೇನೋ, ಎಲ್ಲ ವಿಚಿತ್ರವಾಗಿದೆ ಬಿಡಿ ಎನ್ನುವ ಒಂದು ಮಾತೆ ಎಲ್ಲ ಹೇಳುತ್ತದೆಯಲ್ಲವೇ? ಆ ಜಗನ್ಮಾತೆಯ ಉಡಿಯಲ್ಲಿ ತಲೆಯಿಟ್ಟು ಪರವಶ ಹೊಂದಿ ಎಳೆಯ ಮಗುವಾಗಿ ಆಚಾರ್ಯರು ವರ್ಣಿಸಿದರೆ ಆ ವರ್ಣನೆ ಮಾರ್ಗದರ್ಶನವಾಗಿ ನಾವು ಆ ತಾಯಿಯ ಉಡಿ ಸೇರಿದರೆ ಸಾಕು, ಈ ಜನ್ಮ ಧನ್ಯವಾದಂತೆಯೇ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.